ನಮ್ಮ ಎಲ್ಲ ವೀಕ್ಷಕರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕುಟುಂಬ ರಾಜಕಾರಣದ ಬಗ್ಗೆ ಹೋದಲ್ಲಿ ಬಂದಲ್ಲಿ ಭಾಷಣ ಬಿಗಿತಾ ಇದ್ದಂಥ ಪ್ರಧಾನಿ Modi ಗೆ ಈಗ ಇದ್ದಕ್ಕಿದ್ದ ಹಾಗೆ ಕುಟುಂಬ ರಾಜಕಾರಣದ ಮೇಲೆ ಪ್ರೀತಿ ಉಕ್ಕಿ ಬರ್ತಿದ್ಯಾ? ಈಗ ಯಾಕೆ ಎಲ್ಲೂ ಪ್ರಧಾನಿ Modi ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡ್ತಾ ಇಲ್ಲ? ಯಾಕೆ Modi ಗೆ ಕುಟುಂಬ ರಾಜಕಾರಣದ ಮೇಲೆ ದಿಢೀರಂತ ಪ್ರೀತಿ ಬಂದ್ಬಿಟ್ಟಿದೆ? ತಮ್ಮ ಜೊತೆ ಕೈ ಜೋಡಿಸುವಂತಹ ಪಕ್ಷಗಳು ಒಂದು ಕುಟುಂಬದ ಹಿಡಿತದಲ್ಲಿದ್ರು ಅವರಿಗೆ ಈಗ ತೊಂದರೆ ಇಲ್ಲ ಅಲ್ವಾ? ಮೊನ್ನೆ ಬಿಹಾರದಲ್ಲಿ ಜಮುಯಿ ಮತ್ತು ನವಾಡ ರ್ಯಾಲಿಗಳಲ್ಲಿ ಲಾಲು ಪ್ರಸಾದ್ ಕುಟುಂಬವನ್ನ ಗುರಿಯಾಗಿಸಿಕೊಂಡು ಮಾತಾಡಲೇ ಇಲ್ಲ Modi. ತೇಜಸ್ವಿ ಯಾದವ್ ವಿರುದ್ಧ ಕೂಡ ಒಂದೇ ಒಂದು ಮಾತನ್ನು ಆಡಲಿಲ್ಲ ಮತ್ತು ಎಲ್ಲಿಯೂ ಕುಟುಂಬ ರಾಜಕಾರಣದ ವಿಚಾರವನ್ನೇ ಎತ್ತಲಿಲ್ಲ. Modi ರ್ಯಾಲಿಗೂ ಮೊದಲು BJP ಒಳಗಿನ ಕುಟುಂಬ ರಾಜಕಾರಣದ ಬಗ್ಗೆ ತೇಜಸ್ವಿ ಯಾದವ್ ಸರಿಯಾಗಿಯೇ BJPಯ ಬಣ್ಣ ಬಿಚ್ಚಿಟ್ಟಿದ್ರು. ಅದರ ಪರಿಣಾಮವಾಗಿ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡೋದಿಕ್ಕೆ Modi ಬಾಯಿ ಕಟ್ಟಿ ಹೋಯ್ತಾ? ತೇಜಸ್ವಿ ಎತ್ತಿದಂತಹ ಪ್ರಶ್ನೆಗಳು BJPಯ ಅಸಲಿ ಮುಖವನ್ನ ಬಯಲು ಮಾಡಿದ್ವಾ? ತಮ್ಮೊಳಗೆ ಹುಳುಕನ್ನ ಇಟ್ಕೊಂಡು ಬೇರೆಯವರ ಅಂಗಳದ ಕಡೆ ನೋಡಿ ಆಡ್ಕೊಳ್ಳುವಂತಹ BJPಯವರ ಚಾಳಿ ಇನ್ನು ಮುಂದೆ ಹೆಚ್ಚು ನಡೆಯೋದಿಲ್ಲ ಅನ್ನೋದಕ್ಕೇನೆ Modi ಈಗ ಕುಟುಂಬ ರಾಜಕಾರಣದ ಬಗ್ಗೆ ಮಾತೇ ಎತ್ತದಂತೆ ಆದದ್ದು ಒಂದು ನಿದರ್ಶನ. ಬಿಹಾರಕ್ಕೆ ಬಂದು ಲಾಲು ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡಿದ್ರೆ ನಾಳೆ ಜ್ಯೋತಿರಾದಿತ್ಯ ಸಿಂಧಿಯಾ ಪರ ಪ್ರಚಾರ ಮಾಡುವಾಗ, ಅನುರಾಗ್ ಠಾಕೂರ್ ಪರ ಪ್ರಚಾರ ಮಾಡುವಾಗ್ಲೂ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ಬೇಕಾಗತ್ತೆ ಅಲ್ವಾ? Modi ಬಿಹಾರಕ್ಕೆ ಬರ್ತಾ ಇರುವಾಗಲೇ BJP ಯಾರ್ಯಾರನ್ನ ಕಣಕ್ಕಿಳಿಸಿದ್ಯೋ ಅವರ ಜಾತಕವನ್ನ ತೇಜಸ್ವಿ ಯಾದವ್ ತೆರೆದಿಟ್ಟಿದ್ರು ಮತ್ತು ಆ ಮೂಲಕ BJPಯ ಸೋಗ್ಲಾಡಿತನವನ್ನ ಕೂಡ ಬಯಲು ಮಾಡಿಬಿಟ್ಟಿದ್ರು. ಜಮುಯಿಯಿಂದ NDA ಅಭ್ಯರ್ಥಿಯಾಗಿರುವಂತಹ ಅರುಣ್ ಭಾರತಿ ಅವರು LJP ಅಂದ್ರೆ ರಾಮ್ ವಿಲಾಸ್ ಮುಖ್ಯಸ್ಥ ಚಿರಾಗ್ ಪಾಸ್ವಾನ್ ಅವರ ಸೋದರ ಮಾವ ಮತ್ತು ಮಾಜಿ ಶಾಸಕಿ ಜ್ಯೋತಿ ಅವರ ಪುತ್ರ. ಔರಂಗಾಬಾದ್ ಮತ್ತು ನವಾಡ BJP ಅಭ್ಯರ್ಥಿಗಳಾದಂತಹ ಸುಶೀಲ್ ಕುಮಾರ್ ಸಿಂಗ್ ಮತ್ತು ವಿವೇಕ್ ಠಾಕೂರ್ ಅವರು ಕ್ರಮವಾಗಿ ಮಾಜಿ ಸಂಸದರಾದ ರಾಮ್ ನರೇಶ್ ಸಿಂಗ್ ಮತ್ತು CP Thakur ಅವರ ಪುತ್ರರು. ಗಾಯಾದಿಂದ NDA ಅಭ್ಯರ್ಥಿಯಾಗಿರುವಂತಹ ಸಂತೋಷ್ ಕುಮಾರ್ ಸುಮನ್ ಅವರು ಮಾಜಿ ಮುಖ್ಯಮಂತ್ರಿ ಜಿತನ್ ರಾಮ್ ಮಾಂಝಿ ಅವರ ಪುತ್ರ. ಪಾಟ್ನಾ ಸಾಹಿಬ್, ಸಸಾರಾಮ್, ಸಮಸ್ತಿಪುರ್, ಶಿಯೋಹರ್, ಹಾಜಿಪುರ ಮತ್ತು ಪಶ್ಚಿಮ ಚಂಪಾರಣ್ನ BJP ಮತ್ತು NDA ಅಭ್ಯರ್ಥಿಗಳು ಕೂಡ ರಾಜಕೀಯ ಕುಟುಂಬಗಳಿಂದ ಬಂದವರು ಅಂತ ತೇಜಸ್ವಿ ಯಾದವ್ ಹೇಳಿದ್ರು. ಹೀಗೆ ಒಂದೇ ವೇದಿಕೆಯಲ್ಲಿ Modi ಯವರು ಕುಟುಂಬ ರಾಜಕಾರಣದ ಹಿನ್ನೆಲೆಯ ಹಲವು ಅಭ್ಯರ್ಥಿಗಳ ಪರ ಪ್ರಚಾರಕ್ಕೆ ನಿಂತಿದ್ರು. ಹಾಗಾಗಿನೇ ಅವರಿಗೆ ಕುಟುಂಬ ರಾಜಕಾರಣದ ಬಗ್ಗೆ ವಾಗ್ದಾಳಿ ಮಾಡೋದೇ ಮರ್ತ್ ಹೋಗಿ ಕುಟುಂಬ ರಾಜಕಾರಣದ ಬಗ್ಗೆ ಪ್ರೀತಿ ಉಕ್ಕಿ ಹರಿದಿರ್ಬೇಕು. ಕೆಂಪು ಕೋಟೆಯಿಂದ ಭಾಷಣ ಮಾಡುವಾಗಲೂ ಕೂಡ ಕುಟುಂಬ ರಾಜಕಾರಣದ ವಿಚಾರವನ್ನ ಎತ್ತಿ ಮಾತನಾಡೋದನ್ನ ಮರೆಯದ Modi ಬಿಹಾರದ ರ್ಯಾಲಿಗಳಲ್ಲಿ ತಮ್ಮ ಕೆಂಪು ಕೋಟೆಯ ಭಾಷಣವನ್ನೇ ಮರೆತು ಬಿಟ್ಟಿದ್ರು. ಅವರು ಕುಟುಂಬ ರಾಜಕಾರಣದ ಹಿನ್ನೆಲೆಯುಳ್ಳ ಮೈತ್ರಿ ಪಕ್ಷಗಳ ಪರವಾಗಿ ರ್ಯಾಲಿಯಲ್ಲಿ ಮತ ಕೇಳ್ತಾ ಇದ್ರು. congress ಬಗ್ಗೆ ಟೀಕೆ ಮಾಡುವಾಗ ಕುಟುಂಬದ ಪಕ್ಷ ಅಂತ ಜರಿಯೋದು, ಆದ್ರೆ ಅದೇ ವೇಳೆ ತಮ್ಮೊಂದಿಗೆ ಕೈ ಜೋಡಿಸುವಂತಹ ಕುಟುಂಬದ ಪಕ್ಷಗಳಿಗೆ ಮಣೆ ಹಾಕೋದು, ಅವುಗಳ ಜೊತೆ ಮೈತ್ರಿ ಮಾಡ್ಕೊಳ್ಳೋದು, ತಮ್ಮದೇ ಪಕ್ಷದಲ್ಲಿ ಸಚಿವರ ಸಂಸದರ ಮಕ್ಕಳಿಗೆ ಟಿಕೆಟ್ ಕೊಡೋದು, ಅವರಿಗಾಗಿ ಪ್ರಚಾರ ಮಾಡೋದು, ಇದು Modi ಮತ್ತು BJPಯ ರಾಜಕಾರಣ. ಅಲ್ಲೆಲ್ಲ ಕುಟುಂಬ ರಾಜಕಾರಣದ ವಿರುದ್ಧ ತಾನು ಮಾತಾಡ್ತಾ ಬಂದದನ್ನ ನೆನಪು ಮಾಡ್ಕೊಳ್ಳೋದಂಥ Modi ಅದರ ಬದಲಾಗಿ ಕುಟುಂಬದ ವಿಚಾರವನ್ನ ತೆಗೆದುಕೊಂಡು ಭಾವುಕರಾಗ್ತಾರೆ. ಚಿರಾಗ್ ವಿಚಾರವಾಗಿ ಮಾತನಾಡುವಾಗ ಅವ್ರ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರನ್ನ ನೆನಪಿಸಿಕೊಂಡು ಭಾಷಣವನ್ನ ಭಾವುಕತೆಯತ್ತ ತೆಗೆದುಕೊಂಡು ಹೋಗ್ತಾರೆ Modi. ರಾಮ್ ವಿಲಾಸ್ ಪಾಸ್ವಾನ್ ನಮ್ಮ ನಡುವೆ ಇಲ್ಲ, ಚಿರಾಗ್ ಪಾಸ್ವಾನ್ ಮುಂದೆ ಬಂದಿರೋದು ಸಂತಸದ ವಿಷಯ, ಅವರು ನನ್ನ ಕಿರಿಯ ಸಹೋದರನ ಹಾಗೆ ಅಂತೆಲ್ಲ ಹೇಳ್ತಾ ರಾಮ್ ವಿಲಾಸ್ ಪಾಸ್ವಾನ್ ಅವರ ಹೆಸರಿನಲ್ಲಿ ನೀವೆಲ್ಲ ಮತ ನೀಡಬೇಕು ಅಂತ ಜನರನ್ನ ಕೇಳ್ಕೊಳ್ತಾರೆ.
ये पहला ऐसा चुनाव है जब बिहार के बेटे दलितों, वंचितों के प्रिय और मेरे परम मित्र रामविलास पासवान जी हमारे बीच नहीं है। मुझे संतोष है कि रामविलास जी के विचार को मेरा छोटा भाई भाई चिराग पासवान पूरी गंभीरता से आगे बढ़ा रहे हैं। 19 अप्रैल को आप एनडीए को जो समर्थन देंगे, आप भाई अरुण भारती जी को जो एक एक वोट देंगे, वो रामविलास जी के संकल्पों को मजबूती देगा।
ಹೇಗಿದೆ ನೋಡಿ, ಕುಟುಂಬ ರಾಜಕಾರಣ ವಿರೋಧ ಮಾಡುವವರೇ ಕುಟುಂಬದ ಹೆಸರಿನಲ್ಲೇ ಮತ ಕೇಳೋದು ಎಂಥ ವಿಚಿತ್ರ ಅಲ್ವಾ? ಹಾಗಾದ್ರೆ ಈಗೆಲ್ಲ ಹೋಯ್ತು ಕುಟುಂಬ ರಾಜಕಾರಣದ ವಿರುದ್ಧದ Modi ನಿಲುವು? BJP ಇದನ್ನೆಲ್ಲ ಮಾಡ್ಕೊಂಡೇ ಬಂದಿದೆ. ಅದು ಕುಟುಂಬ ರಾಜಕಾರಣವನ್ನು ಮಾಡ್ತಾ ಇದೆ, ಜಾತಿ ರಾಜಕಾರಣವನ್ನು ಅಷ್ಟೇ ಅನಾಯಾಸವಾಗಿ ಮಾಡ್ತಾ ಇದೆ, ಇವೆಲ್ಲದರ ಜೊತೆಗೆ ಕೋಮು ರಾಜಕೀಯವನ್ನ ಕೂಡ ಮಾಡ್ತಾ ಇದೆ. ಆದ್ರೆ ಇದೆಲ್ಲವನ್ನ ಅದು ಅಷ್ಟೇ ಭಂಡತನದಿಂದ ಮರೆಮಾಚ್ತಾನೂ ಬಂದಿದೆ. ವಿಪಕ್ಷ ವಿಚಾರದಲ್ಲಿ ಮಾತ್ರನೇ ಅಬ್ಬರ ಆರ್ಭಟ, ತಮ್ಮವ್ರ ವಿಚಾರಕ್ಕೆ ಬಂದ್ರೆ ಯಾವುದೂ ತಪ್ಪಲ್ಲ. ಇದೊಂದು ರೀತಿಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಏನೇನೋ ಮಾತಾಡುವಂಥ Modi ಚುನಾವಣಾ ಬಾಂಡ್ ದಂಧೆ ವಿಚಾರವಾಗಿ ಪ್ರಸ್ತಾಪವನ್ನೇ ಮಾಡೋದಿಲ್ವಲ್ಲ, ಆ ರೀತಿ. congress ಒಮ್ಮೆ BJPಗೆ ಸವಾಲು ಹಾಕಿತ್ತು, ಕುಟುಂಬ ರಾಜಕಾರಣದ ಬಗ್ಗೆ ಅಷ್ಟೆಲ್ಲ ಮಾತಾಡೋ ನೀವು ಕುಟುಂಬದಿಂದ ನಡೆಯುವಂಥ ಪಕ್ಷಗಳ ಜೊತೆ ಮೈತ್ರಿ ಮಾಡ್ಕೊಳ್ಬೇಡಿ ಅಂತ ಹೇಳಿತ್ತು. ಒಂದ್ ಕಡೆ Modi ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡ್ತಾ ಇದ್ರೆ, ಇನ್ನೊಂದು ಕಡೆ BJP ಯಾಕೆ ಕುಟುಂಬಗಳಿಂದಲೇ ನಡೆಯುವಂಥ ಪಕ್ಷಗಳನ್ನ ತನ್ನ ಜೊತೆ ಸೇರಿಸ್ಕೊಳ್ತಾ ಇದೆ ಅಂತ congress ನಾಯಕ ಪವನ್ ಖೇರಾ ಪ್ರಶ್ನೆ ಮಾಡಿದ್ರು. ಇನ್ನು BJP ಅಭ್ಯರ್ಥಿಗಳ ಪಟ್ಟಿಯಲ್ಲಿಯೂ ಕುಟುಂಬ ರಾಜಕಾರಣದ ಹಿನ್ನೆಲೆಯವರೇ ಸಾಕಷ್ಟು ಜನ ಇದ್ದಾರೆ. ಈ ಸಲದ ಮಹಿಳಾ ಅಭ್ಯರ್ಥಿಗಳ ಪಟ್ಟಿಯಲ್ಲಿಯೂ ಅರ್ಧದಷ್ಟು ಅಭ್ಯರ್ಥಿಗಳು ರಾಜಕೀಯ ಕುಟುಂಬದ ಹಿನ್ನೆಲೆ ಉಳ್ಳವರೇ ಆಗಿದ್ದಾರೆ. ಪ್ರಣೀತ್ ಕೌರ್ ಪಂಜಾಬ್ ಮಾಜಿ ಸಿಎಂ ಅಮರಿಂದರ್ ಸಿಂಗ್ ಅವರ ಪತ್ನಿ, ಬಾನ್ಸುರಿ ಸ್ವರಾಜ್, ಸುಷ್ಮಾ ಸ್ವರಾಜ್ ಅವರ ಪುತ್ರಿ. ಸೀತಾ ಸೋರೆನ್, ಜೆಎಂಎಂ ಮುಖ್ಯಸ್ಥ ಶಿಬು ಸೋರೆನ್ ಅವರ ಸೊಸೆ. ಗೀತಾ ಕೋಡಾ, ಜಾರ್ಖಂಡ್ ಮಾಜಿ ಸಿಎಂ ಮಧು ಕೋಡಾ ಅವರ ಪತ್ನಿ. ಜ್ಯೋತಿ ಮಿರ್ಧಾ, ಮಾಜಿ ಸಂಸದ ನಾಥುರಾಮ್ ಮಿರ್ಧಾ ಅವರ ಮೊಮ್ಮಗಳು. ನವನೀತ್ ರಾಣಾ, ಶಾಸಕ ರವಿ ರಾಣಾ ಪತ್ನಿ. ಮಾಳ್ವಿಕಾ ದೇವಿ, ಮಾಜಿ ಸಂಸದ ಅರ್ಕಾ ಕೇಶರಿ ದೇವ್ ಪತ್ನಿ. ಕೃತಿ ಸಿಂಗ್ ದೆಬ್ಬರ್ಮಾ, ತಿಪ್ರಾಮೋತಾ ಪಕ್ಷದ ಸಂಸ್ಥಾಪಕ ಪ್ರದ್ಯೋತ್ ಕಿಶೋರ್ ಮಾಣಿಕ್ಯ ದೆಬ್ಬರ್ಮಾ ಅವರ ಸಹೋದರಿ. ಇನ್ನು ಕರ್ನಾಟಕದ ದಾವಣಗೆರೆ ಕ್ಷೇತ್ರದ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್, ಮಾಜಿ ಕೇಂದ್ರ ಸಚಿವ ಜಿಎಂ ಸಿದ್ದೇಶ್ವರ್ ಅವರ ಪತ್ನಿ. ಕರ್ನಾಟಕದಿಂದ ಕಣದಲ್ಲಿರುವಂತಹ BJP ಇನ್ನೂ ಹಲವರು ಕೂಡ ಕುಟುಂಬ ರಾಜಕಾರಣದ ಹಿನ್ನೆಲೆಯುಳ್ಳವರೇ ಆಗಿದ್ದಾರೆ. ಹಾವೇರಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ, ಮಾಜಿ ಸಿಎಂ ಎಸ್ಆರ್ ಬೊಮ್ಮಾಯಿ ಅವರ ಪುತ್ರ. ಶಿವಮೊಗ್ಗದ ಅಭ್ಯರ್ಥಿ ಬಿವೈ Raghavendra, ಮಾಜಿ ಸಿಎಂ ಯಡಿಯೂರಪ್ಪ ಪುತ್ರ. ಮೈಸೂರು ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೈಸೂರು ಒಡೆಯರ್ ಕುಟುಂಬದ ದತ್ತು ಪುತ್ರ. ಚಿಕ್ಕೋಡಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ, ಅವರ ಪತ್ನಿ ಶಶಿಕಲಾ ಜೊಲ್ಲೆ ಮಾಜಿ ಸಚಿವೆ. ಕಲಬುರಗಿ ಅಭ್ಯರ್ಥಿ ಉಮೇಶ್ ಜಿ ಜಾಧವ್, ಅವ್ರ ಪುತ್ರ ಅವಿನಾಶ್ ಜಾಧವ್ ಕೂಡ ರಾಜಕೀಯದಲ್ಲಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ ಡಾಕ್ಟರ್ CN Manjunath, ದೇವೇಗೌಡರ ಅಳಿಯ. ಬೆಂಗಳೂರು ದಕ್ಷಿಣ ಅಭ್ಯರ್ಥಿ ತೇಜಸ್ವಿ ಸೂರ್ಯ, BJP ನಾಯಕ LA Ravi Subrahmanya ಅವರ ಸಹೋದರನ ಮಗ. ಕರ್ನಾಟಕ BJP ಅಧ್ಯಕ್ಷ BY Vijayendra ಅವರು ಮಾಜಿ ಸಿಎಂ ಯಡಿಯೂರಪ್ಪ ಅವರ ಪುತ್ರ. ಇನ್ನು ಕರ್ನಾಟಕದಲ್ಲಿ ಬಿಜೆಪಿಯ ಹೊಸ ದೋಸ್ತಿ ಜೆಡಿಎಸ್ನ ಕುಟುಂಬ ರಾಜಕಾರಣದ ಬಗ್ಗೆ ಏನಾದರೂ ಪ್ರತ್ಯೇಕವಾಗಿ ಹೇಳುವಂತ ಅಗತ್ಯ ಇದೆಯಾ? ಜೆಡಿಎಸ್ಗೆ BJP ಬಿಟ್ಕೊಟ್ಟಿರುವಂತಹ 3 ಕ್ಷೇತ್ರಗಳ ಪೈಕಿ ಒಂದರಲ್ಲಿ ದೇವೇಗೌಡರ ಪುತ್ರ ಹಾಗೂ ಇನ್ನೊಂದರಲ್ಲಿ ಮೊಮ್ಮಗ ಅಭ್ಯರ್ಥಿ, ಮತ್ತೊಂದು ಕ್ಷೇತ್ರದಲ್ಲಿ ಕುಟುಂಬದ ಸೂಕ್ತ ಅಭ್ಯರ್ಥಿ ಸಿಗದೇ ಇದ್ದಿದ್ದಕ್ಕೆ ಬೇರೊಬ್ಬರು ಅಭ್ಯರ್ಥಿ. ಇನ್ನು ಬಿಜೆಪಿಯಿಂದ ನಿಂತಿರುವಂತಹ ಡಾಕ್ಟರ್ ಮಂಜುನಾಥ್ ಅವರು ದೇವೇಗೌಡರ ಅಳಿಯ. ಹಾಸನದಲ್ಲಿ ದೇವೇಗೌಡರ ಮಗ ರೇವಣ್ಣ ಶಾಸಕ, ಇನ್ನೊಬ್ಬ ಮಗ ಪ್ರಜ್ವಲ್ ಸಂಸದ, ಇನ್ನೊಬ್ಬ ಮಗ ಸೂರಜ್ MLC. ಬಿಜೆಪಿಯ ಹಾಲಿ ಕೇಂದ್ರ ಸಚಿವರಲ್ಲಿ, ಹಾಲಿ ಸಂಸದರಲ್ಲಿ, ಶಾಸಕರಲ್ಲಿ ಅದು ಎಷ್ಟು ಮಂದಿ ಕುಟುಂಬ ರಾಜಕಾರಣದ ಕುಡಿಗಳು ಅನ್ನೋದು ಈಗಾಗಲೇ ಹಲವು ಬಾರಿ ಚರ್ಚೆಯಾಗಿದೆ. ಕೇಂದ್ರ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್, ಧರ್ಮೇಂದ್ರ ಪ್ರಧಾನ್, ಪಿಯೂಷ್ ಗೋಯಲ್, ಜ್ಯೋತಿರಾದಿತ್ಯ ಸಿಂಧಿಯಾ, ಅನುರಾಗ್ ಠಾಕೂರ್, ಕಿರಣ್ ರಿಜಿಜು, ಮಹಾರಾಷ್ಟ್ರ DCM Devendra Fadnavis ಇವರೆಲ್ಲರೂ ಕುಟುಂಬ ರಾಜಕಾರಣದ ಫಲಾನುಭವಿಗಳೇ. congress ಕುಟುಂಬ ರಾಜಕಾರಣ ಮಾಡುತ್ತೆ ಅಂತ ಹೇಳುವಂಥ Modi ಜಿ congress ನಿಂದ ಹೆಕ್ಕಿ ಹೆಕ್ಕಿ ಅದೇ ಕುಟುಂಬ ರಾಜಕಾರಣದ ಫಲಾನುಭವಿಗಳನ್ನೇ ಬಿಜೆಪಿಗೆ ತಂದು ಅವರಿಗೆ ಅಲ್ಲಿ ಸ್ಥಾನಮಾನ, ಅಧಿಕಾರವನ್ನ ಕೊಟ್ಟಿದೆ. ಜ್ಯೋತಿರಾದಿತ್ಯ ಸಿಂಧಿಯಾ, ಜಿತಿನ್ ಪ್ರಸಾದ್, RPN Singh, Anil Antony ಸಹಿತ ಇನ್ನೂ ಹಲವು congress ಮುಖಂಡರ ಮಕ್ಕಳು ಈಗ ಬಿಜೆಪಿಯಲ್ಲಿ ಸಚಿವರು, ಸಂಸದರು, ಅಭ್ಯರ್ಥಿಗಳು. ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಯ ಟಾಪ್ ಲೀಡರ್ ಸುವೇಂದು ಅಧಿಕಾರಿ ತೃಣಮೂಲ congress ನಲ್ಲಿದ್ದವರು, ಅವ್ರ ತಂದೆ ಕೂಡ ಸಂಸದರಾಗಿದ್ರು. ಹೀಗೆ ಪಟ್ಟಿ ಮಾಡ್ತಾನೆ ಹೋದ್ರೆ ಇಡೀ ದೇಶದಿಂದ ಇನ್ನೂ ಅದೆಷ್ಟು ಬಿಜೆಪಿಯ ಸಚಿವರು, ಸಂಸದರು, ಶಾಸಕರು, ಪದಾಧಿಕಾರಿಗಳು ಕುಟುಂಬ ರಾಜಕಾರಣದ ಕುಡಿಗಳೇ ಇದ್ದಾರೆ. ಇದು ಬಿಜೆಪಿಯ ಅಸಲಿ ಮುಖ. congress ಅನ್ನ ಜರೆಯುವಾಗ ಕುಟುಂಬ ರಾಜಕಾರಣ, ಕುಟುಂಬದ ಪಕ್ಷ ಅಂತ ಮಾತನಾಡುವವರ ಅಸಲಿ ಕಹಾನಿ. ಕುಟುಂಬ ರಾಜಕಾರಣ ತಪ್ಪು, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅದನ್ನ ಬೇರೆಯವ್ರು ಮಾಡಿದ್ರೆ ಮಾತ್ರ ತಪ್ಪು, BJP ಮಾಡಿದ್ರೆ ತಪ್ಪಲ್ಲ. ಇದ್ಯಾವ ಸೀಮೆಯ ನ್ಯಾಯ ಸ್ವಾಮಿ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.